ಹಾವೇರಿ ಜಿಲ್ಲೆಯ ಯಾಲಕ್ಕಿ ನಾಡಿನ ಅಖಿಲ ಕರ್ನಾಟಕ ಕುಳುವ ಮಹಾಸಂಘ ರಾಜ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಶಿವಾನಂದ ಭಜಂತ್ರಿಯವರ ನೇತೃತ್ವದಲ್ಲಿ ಎ ಕೆ ಎಂ ಎಸ್ ಸ್ಥಾಪನೆಗೊಂಡು, ಶಿವಾನಂದ ಭಜಂತ್ರಿ ಸರ್ ಅವರು ಈ ಎ ಕೆ ಎಂ ಎಸ್ ಅಧ್ಯಕ್ಷರಾದ ಮೇಲೆ, ನಾನು ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ನಮ್ಮ ಸಮಾಜಕ್ಕೆ ಏನಾದರೂ ಕೊಡುಗೆಗಳನ್ನು ಕೊಡಬೇಕೆಂದು ಒಂದು ಛಲ, ಒಂದು ಹಠ ತೊಟ್ಟು ನಮ್ಮ ಸಮಾಜಕ್ಕೆ ಕರ್ನಾಟಕ ಸರ್ಕಾರದಿಂದ ಶ್ರೀ ನೂಲಿ ಚಂದಯ್ಯನವರ ಜಯಂತಿಯ ಸರ್ಕಾರಿ ಆದೇಶವನ್ನು ಮಾಡಿಕೊಟ್ರು. ಅದರ ಜೊತೆಗೆ ನಮ್ಮ ಎ ಕೆ ಎಂ ಎಸ್ ಹೋರಾಟದ ಪ್ರತಿಫಲವಾಗಿ ನಮಗೆ, ನಮ್ಮ ಸಮಾಜಕ್ಕೆ ಒಂದು ಅಧ್ಯಕ್ಷ ಸ್ಥಾನ ಕೂಡ ದೊರೆಯಿತು ಅಲೆಮಾರಿ ನಿಗಮದು. ಅದರ ಜೊತೆಗೆ ಇವತ್ತು ಎ ಕೆ ಎಂ ಎಸ್ ಇಡೀ ಕರ್ನಾಟಕಾದ್ಯಂತ ತನ್ನದಾದಂಥ ಒಂದು ಛಾಪನ್ನು ಮೂಡಿಸಿದೆ. ಎ ಕೆ ಎಂ ಎಸ್ದಿಂದ ಹಲವಾರು ಅಭಿವೃದ್ಧಿ ಕಾರ್ಯಗಳು ನಿರಂತರವಾಗಿ ನಡೆಯುತ್ತವೆ. ಅದು ಯಾರ ನೇತೃತ್ವ ಅಂದರೆ ಶಿವಾನಂದ ಭಜಂತ್ರಿಯವರ ಹಾಗೂ ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ನಡೆಯುತ್ತದೆ ಅಂತಕ್ಕಂಥ ವಿಚಾರವನ್ನು ತಮ್ಮ ಮುಂದಿಡುತ್ತಾ, ನಮ್ಮ ಎ ಕೆ ಎಂ ಎಸ್ ಉತ್ತರ ಕರ್ನಾಟಕದಲ್ಲಿ ಎ ಕೆ ಎಂ ಎಸ್ ಅನ್ನ ಅತೀ ಬಲಿಷ್ಠವಾಗಿ ಸಂಘಟನೆ ಮಾಡಿ, ಸಂಘಟನೆಯಿಂದ ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕಂತ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ನಾನು ಹಲವಾರು ಬಾರಿ ರಾಜ್ಯಾಧ್ಯಕ್ಷರಿಗೆ ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಮ್ಮ ಎ ಕೆ ಎಂ ಎಸ್ ಗಟ್ಟಿಯಾಗಿ ಉಳಿಯಬೇಕಾದ್ರೆ ನನ್ನ ಜೊತೆಗೆ ಇನ್ನೂ ಹಲವಾರು ಜನರನ್ನ ಆಯ್ಕೆ ಮಾಡಿ ಕೊಡಿ ಅಂತ ಬಳ್ಳಾರಿಯಲ್ಲಿ ನಡೆದಂಥ ಸಭೆಯಲ್ಲಿ, ಬೆಳಗಾಂದಲ್ಲಿ ನಡೆದಂಥ ಸಭೆಯಲ್ಲಿ ಅವರಿಗೆ ವಿನಂತಿಸಿಕೊಂಡಿದ್ದೆ. ಅವರು ಆಗಾಗ ನಿಮ್ಮ ಬೇಡಿಕೆಯನ್ನು ನಾನು ಈಡೇರಿಸ್ತೀನಿ, ನಿಮ್ಮ ಸಂಘಟನೆಯನ್ನು ಭದ್ರಗೊಳಿಸಲು ನಾನು ಸಹಕಾರ ಕೊಡ್ತೀನಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನನಗೆ ಆಶ್ವಾಸನೆ ಕೊಡ್ತಾ ಬಂದು, ಇವಾಗ ನಮ್ಮ ಉತ್ತರ ಕರ್ನಾಟಕಕ್ಕೆ ಬೆಳಗಾಂ ಜಿಲ್ಲೆಯ, ಬೆಳಗಾಂ ಜಿಲ್ಲೆ ಅಂದರೆ ಸಪ್ತ ನದಿಗಳ ಬೀಡು, ಕುಂದಾನಗರಿ, ಸಕ್ಕರೆ ನಾಡು ಅಂತಕ್ಕಂಥ ಹೆಸರನ್ನು ಪಡೆದಂಥ ಬೆಳಗಾವಿರಾದಂತಹ ಬೆಳಗಾವಿಯ ಗಂಗಾರಾಮ್ ವಾಜಂತ್ರಿಯವರನ್ನ ನಾಮ ನಿರ್ದೇಶಕರ ಸದಸ್ಯರನ್ನಾಗಿ ಆಯ್ಕೆ ಮಾಡಿಕೊಟ್ರು. ಗಂಗಾರಾಮ್ ವಾಜಂತ್ರಿಯವರು ವಿವಿಧ ಸಂಘಟನೆಗಳಲ್ಲಿ ಅಧ್ಯಕ್ಷರಾಗಿ ಅವರು ಕೆಲಸ ಮಾಡಿದ್ದಾರೆ. ಅದರ ಜೊತೆಗೆ ಅವರು ಬ್ಯಾಂಕಿನ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡಿದ್ದಾರೆ. ನಮ್ಮ ಸಮಾಜದ ಹಿರಿಯ ಮುಖಂಡರು ಅನ್ಸ್ಕೊಂಡಿದ್ದಾರೆ. ಅವರ ಜೊತೆಗೆ ಅವರು ಕೈ ಮಾಡಿ ಕರೆದರೆ ನೂರಾರು ಜನ ಬೆನ್ನು ಬರು ಬೆನ್ನು ಹತ್ತಿ ಬರುವಂತ ಜಾಯಮಾನುಳ್ಳಂತ ತಮ್ಮದಾದಂತ ನಮ್ಮ ಸಮಾಜದಲ್ಲಿ ಮುಖಂಡರಲ್ಲಿ ಒಬ್ಬ ಎದ್ದು ಕಾಣ್ತಕ್ಕಂಥ ವ್ಯಕ್ತಿಯಾಗಿ ಕಾಣಿಸಿಕೊಂಡಿದ್ದಾರೆ. ಅವರನ್ನ ನೀವು ನಿರ್ದೇಶಕರನ್ನ ಆಯ್ಕೆ ಮಾಡಿಕೊಟ್ಟದಕ್ಕಾಗಿ ನಾನು ವೈಯಕ್ತಿಕವಾಗಿ ಅಧ್ಯಕ್ಷರಿಗೆ ಮತ್ತೊಮ್ಮೆ ಮಗದೊಮ್ಮೆ ಕೃತಜ್ಞತೆಯನ್ನ ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಗೆ ನಮ್ಮ ಬಾಗಲಕೋಟೆ ಜಿಲ್ಲೆ ಅಂದ್ರೆ ನಮ್ಮ ಶಿಲ್ಪಕಲೆಯ ನಾಡು ಅಂತಕ್ಕಂಥದನ್ನ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದರ ಜೊತೆಗೆ ನನ್ನ ಆತ್ಮೀಯ ಸ್ನೇಹಿತರಾದಂತಹ ನಮ್ಮ ಎ ಕೆ ಎಂ ಎಸ್ ಒಂದು ಕಾರ್ಯಕ್ರಮದಲ್ಲಿ ಆಗಲಿ, ಜಯಂತಿಗಳಲ್ಲಿ ಆಗಲಿ ಭಾಗವಹಿಸಿ ತಮ್ಮದಾದಂಥ ಒಂದು ಛಾಪನ್ನು ಮೂಡಿಸ್ತಾ ಬಂದಿರುವಂತಹ ಇಡೀ ಕರ್ನಾಟಕಕ್ಕೆ ಅವರ ಹೆಸರನ್ನು ಕೇಳಿದವರೇ ಇಲ್ಲ. ಯಾಕಂದ್ರೆ ಜಯಂತಿ ಅಂದ್ರೆ ನಮ್ಮ ಎ ಕೆ ಎಂ ಎಸ್ ಎಲ್ಲಾ ಪದಾಧಿಕಾರಿಗಳನ್ನ ತಮ್ಮ ಫೋಟೋ ಮುಖಾಂತರ ಅಂತ ಎಲ್ಲರಿಗೂ ಪರಿಚಯ ಮಾಡಿಕೊಂಡಂತಹ ಹುಚ್ಚೇಶ್ವರ ಭಜಂತ್ರಿ ಹಟ್ಟಿಯವರು ಅವರನ್ನ ಆಗಾಗ ಕೇಳ್ಕೊಳ್ತಾ ಇದ್ದೆ. ಬಹಳ ಕ್ರಿಯಾಶೀಲರಾಗಿದ್ದಾರೆ, ಸಂಘಟನೆ ಚತುರ ಚತುರರಾಗಿದ್ದಾರೆ. ಅವರನ್ನ ನಮ್ಮ ಸಂಘಟನೆಗೆ ನಾವು ತೆಗೆದುಕೊಂಡ್ರೆ ನಮ್ಮ ಸಂಘಟನೆ ಇನ್ನಷ್ಟು ಬಲಿಷ್ಠವಾಗಿ ಬೆಳೀತಾ ಇದೆ. ಇನ್ನೂ ಕೂಡ ನಮ್ಮ ಬಾಗಲಕೋಟೆಯಲ್ಲಿ ಎಲ್ಲಾ ತಾಲೂಕುಗಳು ಇನ್ನೂ ಸಂಘಟನೆ ಆಗಿಲ್ಲ. ಅವರನ್ನ ತೆಗೆದುಕೊಂಡ್ರೆ ಆ ಭಾಗಕ್ಕೆ ಅನುಕೂಲ ಆಗ್ತಕ್ಕಂಥ ವಿಚಾರವನ್ನು ಕೂಡ ನಾ ಎಲ್ಲಾ ಪದಾಧಿಕಾರಿಗಳಿಗೆ ಮನದಟ್ಟು ಮಾಡಿಕೊಟ್ಟಿದ್ದೆ. ಅದಕ್ಕಾಗಿ ಹುಚ್ಚೇಶ್ವರ ಭಜಂತ್ರಿಯವರನ್ನ ಇವಾಗ ನಾ ಕಿತ್ತೂರು ಕರ್ನಾಟಕ ವಿಭಾಗ, ಬೆಳಗಾವಿ ವಿಭಾಗ, ಬೆಳಗಾವಿಗೆ ಅವರನ್ನು ಸಂಘಟನಾ ಸಹಕಾರ್ಯದರ್ಶಿಯಾಗಿ ನೇಮಿಸಿದ್ದಾರೆ. ನನಗೆ ಬಹಳ ಖುಷಿಯಾಗಿದೆ. ಯಾಕಂದ್ರೆ ಸಂಘಟನೆಯಲ್ಲಿ ಇಂಥ ಮಹಾಚಿತ್ರರು, ಸಂಘಟನೆಕಾರರು, ಸಂಘಟನೆ ಮಾಡೋದರಲ್ಲಿ ಆಸಕ್ತಿ ಇರುವಂತವರನ್ನ ನಾವು ಗುರುತಿಸಿದ್ರೇನೆ ನಮ್ಮ ಸಂಘಟನೆಯಲ್ಲಿ ಅವರನ್ನು ಬರಮಾಡಿಕೊಂಡಾಗ ಆ ಸಂಘಟನೆಗೆ ಒಂದು ಬೆಲೆ ಬರ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಹುಚ್ಚೇಶ್ವರ ಭಜಂತ್ರಿಯವರನ್ನ ನಾನು ಅವರನ್ನ ಬರಮಾಡಿಕೊಳ್ಳುತ್ತಾ, ಯಾಕಂದ್ರೆ ಬಹಳ ಆತ್ಮೀಯ ಸ್ನೇಹಿತರು, ಪ್ರತಿದಿನ ಮಾತನಾಡೋದ ದಿವಸ ಇರಲಿಲ್ಲ. ಯಾವುದ್ರ ಬಗ್ಗೆ ಅಂದ್ರೆ ಸಂಘಟನೆ ಹೇಗೆ ಮಾಡಬೇಕು, ಸಂಘಟನೆಯಿಂದ ಜನರಿಗೆ ಏನು ಅನುಕೂಲ ಮಾಡಬೇಕಂತಕ್ಕಂಥದ್ದನ್ನ ಅವ್ರಿಗೆ ಆಗಾಗ ಜೊತೆ ಮಾತಾಡ್ತಾ ಇದ್ದಾಗ ಅವರೂ ಕೂಡ ನಾನು ಸಂಘಟನೆಯಲ್ಲಿ ಭಾಗಿಯಾದರೆ ನಾನು ಸಕ್ರಿಯವಾಗಿ ಪಾಲ್ಗೊಳ್ತೀನಿ ಅಂತಕ್ಕಂಥದ್ದು ಅವ್ರದ್ದೊಂದು ಒಂದು ವಿಚಾರ ಹೇಳಲಿಕ್ಕೆ ನಾನು ಇಲ್ಲಿ ಇಷ್ಟಪಡ್ತಾ ಇದ್ದೇನೆ. ಅವರು ಸಂಘಟನೆಯಲ್ಲಿ ಇರದಿದ್ರು ಕೂಡ ಬೆಳಗಾಂದಲ್ಲಿ ಕಾರ್ಯಕ್ರಮ ನಡಲಿ ಅಥವಾ ಬಳ್ಳಾರಿಯಲ್ಲಿ ನಡಲಿ, ಯಾದಗಿರಿಯಲ್ಲಿ ನಡೀಲಿ.